ಫೈನ್. ರಘು, ಈಗ ಏನಾಗುತ್ತೆ ಅಂದರೆ, ಈಗ ಇಲ್ಲಿ ಅತಿ ದೊಡ್ಡ ಒಂದು ವಾದ ಏನು ಬರುತ್ತೆ ಅಂದರೆ, 40% ಒಂದು ಸ್ಲ್ಯಾಬ್ ಮಾಡಿದ್ದಾರೆ narendra modi ಅವರು, ಶ್ರೀಮಂತರಿಗೆ ಮಾಡ್ಕೊಂಡಿದ್ದಾರೆ. 350 cc and above, 1200 cc and above ಕಾರ್ಗೆ, 350 cc and above ಬೈಕ್ಗಳಿಗೆ ಈ ಥರದ್ದು ಮಾಡಿದಾರಪ್ಪ. ಜನ ಬಳಕೆಯ, ದಿನ ಬಳಕೆಯ ಎಷ್ಟೋ ವಸ್ತುಗಳನ್ನು ಒಂದ 5% ತೊಗೊಂಡು ಬಂದಿದ್ದಾರೆ ಅವರು, ಇಲ್ಲವೇ 0% ಮಾಡಿದ್ದಾರೆ. ಶ್ರೀಮಂತರಿಂದ ಮೊದಲಿಂದ ಇದ್ದ ವಾದ ಏನು? ಶ್ರೀಮಂತರ ತೆರಿಗೆ ಹಾಕೊಳ್ಳಿರಿ, ಬಡವ್ರಿಗೆ ಮಾಡಬಾರ್ದು, ಇವರು ಉದ್ಯಮಿಗಳ ಪರವಾಗಿ, ಶ್ರೀಮಂತರ ಪರವಾಗಿ ಅಂತ ವಾದ ಇತ್ತಲ್ಲ. ಈಗ ಅವ್ರು 40% ಮಾಡಿದ್ರೆ ಅದನ್ನು ನೀವು ಒಪ್ಪಕ್ಕೆ ರೆಡಿ ಇಲ್ಲ. ಚೆನ್ನಾಗಿ ವಸೂಲಿ ಮಾಡಿಬಿಟ್ಟು ಕಡಿಮೆ ಮಾಡಿದ್ದಾರೆ ಅಂತ ಹೇಳ್ತೀರಿ. ಟ್ಯಾಕ್ಸು ಅದನ್ನೊಂದು 16 ಥರ ಟ್ಯಾಕ್ಸ್ ಇತ್ತು, ಎಲ್ಲ ತೆಗೆದು ಏಕರೂಪದಲ್ಲಿ ಒಂದು GST ಅಂತ ಮಾಡ್ಕೊಂಡು ಬಂದರು. ನಿಮಗೆ ಏನು ಒಪ್ಪದೇ ಇದ್ರೆ ಹೆಂಗೆ ಅಂತ.
ಮೊದಲನೇದಾಗಿ ರಮಾಕಾಂತ್, ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು.
ಹ್ಞೂ ಹ್ಞೂ
ಸೊ ನಾವು ಇವತ್ತೇನು ಮಾತಾಡ್ತಾ ಇದ್ದೀವಿ, ಇವತ್ತೇನು GST ನಿಜವಾಗ್ಲೂ ದೇಶದ ಪ್ರತಿಯೊಬ್ಬರು ಮನೆಗೇನೋ ತಲುಪ್ತಾ ಇದೆಯಲ್ಲ, ಅದಕ್ಕೆ ನಿಜವಾಗ್ಲೂ ಒಂದು ನಾವು ಕಾರಣೀಭೂತರು ಮತ್ತು thanks ಹೇಳಬೇಕು ಅಂದರೆ ಮನೆ ರಾಹುಲ್ ಗಾಂಧಿ ಅವ್ರಿಗೆ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ, ಈ ಸಮಸ್ಯೆ ಬಗ್ಗೆ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳಿ ಇಡೀ ದೇಶದ ಗಮನವನ್ನು ಸೆಳೆದಂಥ ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ರಾಜ್ಯ ಸರ್ಕಾರವಾಗ ಅವ್ರು ಮಾಡಬೇಕಾಗಿತ್ತು. ನಿಜವಾಗ್ಲೂ ಅವ್ರೇನಾದ್ರು GST ಕಡಿಮೆನೇ ಮಾಡ್ತೀನಿ, ದೇಶದ ಜನತೆಗೆ ಅನುಕೂಲ ಮಾಡ್ತೀನಿ ಅಂತ ಅನ್ನೋದಾಗಿದ್ದಿದ್ರೆ ಅವರು 2017ರಲ್ಲಿ ಗಬ್ಬರ್ ಸಿಂಗ್ ಅಂತ ಏನು ನಾವು ಗಲಾಟೆ ಮಾಡಿದ್ವಲ್ಲ, ಆ ಗಲಾಟೆ ಮಾಡಿದಾಗೆ ಬರಬೇಕಾಗಿತ್ತು, ಮಾಡಿಲ್ಲ ಅವರು. ಸೊ ಅಂದ್ರೆ ಅವರು ರಾಜ್ಯದ ಜನ, ಅಥವಾ ರಾಜ್ಯದ ಮತ್ತು ದೇಶದ ಜನತೆಗೆ ಅನುಕೂಲ ಮಾಡುವಂತ ಪರಿಸ್ಥಿತಿ ಅಲ್ಲ. ಮತ್ತು ನೀವೊಂದು ಮಾತನ್ನು ಹೇಳಿದ್ರಿ, ಸೊ ಯಾಕೆ ಇದನ್ನ ಇದು ಒಂದು ದೇಶದಕ್ಕೆ ಮಾರಕವಾದಂಥ GST ಅಂತ ಹೇಳ್ತೀನಿ ಅಂತಂದ್ರೆ, ಅಥವಾ ಇವ್ರು ಮಾಡಿರ್ತಕ್ಕಂಥದ್ದು ಒಂದು ಕನ್ನಡದಲ್ಲಿ ಒಂದು ಗಾದೆ ಇದೆ, ಊರೆಲ್ಲ ಕೊಳ್ಳೆ ಹೊಡೆದು ಹೋದ್ಮೇಲೆ ಊರ್ ಬಾಗ್ಲು ಹಾಕೊಂಡ್ರು ಅಂತ ಹೇಳಿ. ಸೊ ಹಾಗಾಗಿ 109 ಲಕ್ಷ ಕೋಟಿ, ಓಕೆ, ನೀವು ಹೇಳಿದ್ದು ನಾವು ರಾಜ್ಯ ಸರ್ಕಾರಕ್ಕೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೋಗಿರ್ತಕ್ಕಂಥದ್ದು 109 ಲಕ್ಷ ಕೋಟಿ ಅಂದ್ರೆ ಕರ್ನಾಟಕದ ಎಷ್ಟು ಸರಿಸುಮಾರು 20 ವರ್ಷದ, ಸರಿಸುಮಾರು 24 ವರ್ಷದ ಬಡ್ಜೆಟ್ ಗಾತ್ರ ಎಷ್ಟಿದೆಯೋ ಅಷ್ಟನ್ನ GST ಕೇಂದ್ರ ಸರ್ಕಾರ ತೆಗೆದುಕೊಂಡು ಹೋಗಿದೆ. ಸೊ ಅಷ್ಟು ತಿಂದು ತೇಗಿದ ನಂತರ ಅಷ್ಟು ಹಣವನ್ನ ಈ ದೇಶದ ಜನರ ಬಡವರ ರಕ್ತವನ್ನ ಹೀರಿ ತೆಗೆದುಕೊಂಡು ಹೋಗಿರ್ತಕ್ಕಂಥ ಹಣವನ್ನ ಕೊಳ್ಳೆ ಹೊಡೆದ ನಂತರ ಈಗ ಮಾಡ್ತಿದೆ ಅಂತ ಯಾರು ಅಲ್ಲ, ಅವ್ರ ಫ್ರೆಂಡ್ ಕೊಟ್ಟಿದ್ದಾರೆ, ಅವ್ರ ಫ್ರೆಂಡ್ಗಳು ಕೊಟ್ಟಿದ್ದಾರೆ.
narendra modi ಅವ್ರ ಮನೆ ಕಟ್ಕೊಂಡ್ಬಿಟ್ರಾ? narendra modi ಮನೆ ಕಟ್ಕೊಂಡ್ಬಿಟ್ರು, ಇದರಲ್ಲಿ ತಿಂದು ತೇಗ್ಬಿಟ್ಟು ಮನೆ ಕಟ್ಕೊಂಡು ಅವರೆಲ್ಲ ಬಿಲ್ಡಿಂಗ್ ಎಲ್ಲ ಮಾಡ್ಕೊಂಬಿಟ್ರು.
ಅಲ್ಲ, ಅವ್ರ ಫ್ರೆಂಡ್ಗಳು ಏನು ಇಲ್ದವ್ರು ಇವತ್ತು ಏನೇನಾಗಿದ್ದಾರೆ ಅಂತ ನಿಮಗೆ ಗೊತ್ತು. ಆ ಚರ್ಚೆ ಇನ್ನೊಂದಿನ ಮಾಡೋಣ, ಅಥವಾ ಈ ಚರ್ಚೆನ ಮಾಡೋಣ ಅಂದ್ರೆ ಕಂಟಿನ್ಯೂ ಮಾಡ್ತೀವಿ.
ಓಕೆ,
ಬಟ್ ನಿಜವಾಗ್ಲೂ ವಾಸ್ತವವಾದ ಅಂಶ ತಪ್ಪೋಗ್ತದೆ ಅಂತೇಳಿ ಆ ರೂಟಲ್ಲಿ ಹೋಗೋದು ಬೇಡ ಅಂತೇಳಿ ನಾನು ಚರ್ಚೆ ಮಾಡ್ತಾ ಇಲ್ಲ. ಆದ್ರೆ ನಿಜವಾಗ್ಲೂ ಏನು ಮಾಡ್ತಿದ್ದಾರೆ ಅಂತಂದ್ರೆ, ಇದು 1.9 ಲಕ್ಷ ಕೋಟಿ ಕೊಳ್ಳೆ ಹೊಡೆದಿದ್ದು ಏನು ಮಾಡಿದ್ದಾರೆ? ಯಾವ್ದಾನ ಒಂದು ದೇಶಕ್ಕಾಗಿರ್ತಕ್ಕಂಥ ಒಳ್ಳೆ ಕೆಲಸ ಮಾಡಿದ್ದಾರಾ? ಇಲ್ಲ. ಕಳ್ಳರುಗಳು ಎತ್ಕೊಂಡು ಹೋಗಿದ್ರು, 14 ಲಕ್ಷ ಕೋಟಿ ಕದ್ಕೊಂಡು ಹೋದ್ರು, ಏನು ಮಾತಾಡ್ಲೇ ಇಲ್ಲ.
ನಿಮ್ಮ ಅವಧಿಲೇ ಸಾಲ ಕೊಟ್ಟಿದ್ದಿದ್ದಲ್ಲ ಅವ್ರಿಗೆ.
ಅಲ್ಲ, ಸಾಲ ಕೊಟ್ಟಿದ್ ನಾವಲ್ಲ, ನಾವು ಕೊಟ್ಟ ಮೇಲೂ ಇವ್ರು ಮತ್ತೆ ವಾಪಸ್ ಕೊಟ್ಟಿದ್ದಾರೆ, ನಾವು ವಾಪಸ್ ಕೊಟ್ಟು ತಗೊಂಡಿದ್ವಿ. ಆದ್ರೆ ಕಳ್ಳರನ್ನೆಲ್ಲ ವಾಪಸ್ 14 ಲಕ್ಷ ಕೋಟಿನ ವೇ ಆಫ್ ಮಾಡಿದ್ದಾರೆ.
ಓಕೆ,
NP ಆಗಿದ್ದಂತ 14 ಲಕ್ಷ ಕೋಟಿನ ಇವತ್ತು ರೈಟ್ ಆಫ್ ಮಾಡಿದಾರೆ ಅವರು ಇವರೇನೆ. ಅಂದ್ರೆ ಇವರು ಶ್ರೀಮಂತರ ಇವರು ಪರವಾದಂತ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಇದೊಂದು
ಅದನ್ನ ರೈಟ್ ಆಫ್ ಮಾಡ್ಬಿಟ್ಟಿಲ್ಲ, ಬುಕ್ಕಲ್ಲಿ ಬೇರೆ ಬುಕ್ಕಲ್ಲಿ ಒಂದು ಮೂಲೆಯಲ್ಲಿ ಬರ್ದಿದ್ದೀವಿ ಅಂತ.
ಬೇರೆ ಬುಕ್ಕಲ್ಲ, ಅವರನ್ನ ಒಂದ್ ಕಡೆ ಸಾಲ ಇವರೇ, ಒಂದ್ ಕಡೆ ಇವರೇ ಸಾಲ ಕೊಡೋದು, ಅವ್ರು ಕೊಡ ಒಂದ್ ಕಡೆ ಸಾಲ ಕೊಟ್ಟಿದ್ದನ್ನು ಅವ್ರು ಇನ್ನು ಬೇರೆ ಕಡೆ ಡೈವರ್ಟ್ ಮಾಡ್ಕೊಳ್ತಾರೆ.
ಮೂರು ಚಿಕ್ಕ ಚಿಕ್ಕ ಪೇಜಲ್ಲಿ ಒಂದು ಕಡೆ ಬರ್ದಿದ್ದೀವಿ. ಓಕೆ
ಬಿಸ್ನೆಸ್ ಮಾಡ್ಕೊಂಡು ಅದನ್ನ ಅಮೌಂಟನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಸೆಟ್ಲ್ ಮಾಡ್ಕೊಂಡು ಬೇರೆ ದೇಶದಲ್ಲಿ ಹೋಗಿ ಇನ್ವೆಸ್ಟ್ ಮಾಡ್ತಾರೆ.
ಓಕೆ
ಇನ್ವೆಸ್ಟ್ ಮಾಡಿದ ನಂತರ ಅವ್ರ ಕಂಪ್ನಿನ ಕ್ಲೋಸ್ ಆಗಿದೆ ಅಂತ ಹೇಳಿ ಲಾಸ್ ಆಗಿದೆ ಅಂತ ತೋರಿಸ್ಬಿಟ್ಟು ರೈಟ್ ಆಫ್ ಮಾಡಿ ಅಂತ ಬರ್ತಾರೆ. NP ಆಗುತ್ತೆ, NP ಅನ್ನು ರೈಟ್ ಆಫ್ ಮಾಡ್ತಾರೆ. ಅಂದ್ರೆ ಅಂತ ಅರ್ಥ, ರಾಜ್ಯ ಕೇಂದ್ರ ಸರ್ಕಾರ ಏನು ದುಡ್ಡನ್ನ ಪ್ರಿಂಟ್ ಮಾಡಿ ಅವರ ಫ್ರೆಂಡ್ಗಳಿಗೆ ಉಚಿತವಾಗಿ ಹಂಚಿದಂಗಿದೆ. ಆ ಉಚಿತವಾಗಿ ಹಂಚಿರ್ತಕ್ಕಂಥ ಹಣ.
ಓಕೆ
ಇನ್ನೊಂದು ವಿಚಾರವನ್ನ ನಾವು ಯಾಕೆ BJP ಯಾವಾಗ್ಲೂ ಶ್ರೀಮಂತರ ಪರವಾಗಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಕಲೆಕ್ಟ್ ಆಗ್ತಿರ್ತಕ್ಕಂಥ GST ನಲ್ಲಿ 70% ಬಡವರ ಹಣ, ಶ್ರೀಮಂತರ ಹಣ. ಇವ್ರು 28% ಇದ್ದಂತ ಏನು ತೆರಿಗೆನ 23% ತಂದಿರೋದ್ರಲ್ಲಿ ಕಟ್ತಾ ಇರ್ತಕ್ಕಂಥ ಕೇವಲ 2ರಿಂದ 3 ಲಕ್ಷ ಕೋಟಿ ಅಷ್ಟೇನೆ. ಆದ್ರೆ ಬಡವರ ತೆರಿಗೆಯಿಂದ ಏನು ಬಡವರ ಬೆವರಿನ ಹನಿಯಿಂದ ಕಟ್ತಾ ಇರ್ತಕ್ಕಂಥ ಹಣದಲ್ಲಿ ಇವರು 70% GST
5% ಮಾಡಿದ್ದಾರೆ ಇಲ್ಲ 0% ಮಾಡಿದಾರಪ್ಪ ಇವಾಗ ಟ್ಯಾಕ್ಸು. ಬಡವರು ಬಳಸ್ತಕ್ಕಂಥ ಪದಾರ್ಥಗಳು. ಸ್ಪ್ಲೆಂಡರ್ ಯಾರು ಬಳಸ್ತಾರೆ?
ಅಲ್ಲ, ಈಗ ಒಂದ್ ನಿಮಿಷ,
ಸ್ಪ್ಲೆಂಡರ್ ಸ್ಪ್ಲೆಂಡರ್ ಸ್ಪ್ಲೆಂಡರ್, ಹಾಂ, ಹಾರ್ಲಿಕ್ಸು, ಬೋರ್ನ್ವಿಟಾ, ಬೂಸ್ಟು, ಹಾಂ,
ಸ್ಪ್ಲೆಂಡರ್ ಇರ್ಲಿ, ನೀವು ಮೊಸರು ಮೇಲೆ ಹಾಕಿದ್ರಲ್ಲ ಸ್ವಾಮಿ, ಮೊಸರು ಮೇಲೆ ಅಲ್ಲ, ಮೊಸರು ಮೇಲೆ ಯಾರು ತೆರಿಗೆ ಹಾಕ್ದವ್ರು?
ಓಕೆ, ತೆಗೆದಿದ್ದೀವಲ್ಲ ಇವಾಗ ನಾವು.
ಹಾಲು ಮೊಸರು ಮೇಲೆ ತೆರಿಗೆ ಹಾಕ್ತಾರರು. ತುಪ್ಪದ ಮೇಲೆ ಎಲ್ಲಿ ತೆಗ್ದಿದ್ದೀರಿ?
ಹ್ಞೂ
ಇವಾಗ್ಲೂ 5% ಇದೆ ತುಪ್ಪದ ಮೇಲೆ.
ಹ್ಞೂ
ಏನಂತ ಅರ್ಥ, ಎಲ್ಲವನ್ನು ಕೊಳ್ಳೆ ಹೊಡೆದ ನಂತರ ಕೇವಲ ರಾಜಕೀಯ ಲಾಭಕ್ಕೋಸ್ಕರ, ಚುನಾವಣಾ ಲಾಭಕ್ಕೋಸ್ಕರ ನಮ್ಮ
ನಿಮ್ಗಳಿಗೆ ವಿರೋಧ ಪಕ್ಷಗಳಿಗೆ ಇದು ಕೌಂಟರ್ ಕೊಡೋಕೆ ಏನೂ ಇಲ್ಲ.
ಅಲ್ಲ, ವಿರೋಧ ಪಕ್ಷಕ್ಕೆಲ್ಲ ನಾವೇ ಮಾಡಿದ್ದಲ್ಲ ಇದು.
ಓಕೆ,
ನಾವು ಆಗ್ರಹ ಮಾಡಿದ್ಮೇಲೆ ನೀವು ಮಾಡಿರೋದು, ಇಲ್ಲಾಂದ್ರೆ ನೀವೆಲ್ಲಿ ಮಾಡ್ತಿದ್ರಿ?
ಹ್ಞೂ ಓಕೆ,
ನೀವು ಮಾಡೋರಾಗಿದ್ದಿದ್ರಿ 8 ವರ್ಷ ಆದ್ಮೇಲೆ ಯಾಕೆ ಮಾಡ್ತಿದ್ರಿ? ಮಾಡ್ತಿರ್ಲಿಲ್ಲ. ಸೊ ಹಾಗಾಗಿ ವಿರೋಧ ಪಕ್ಷದವರು ಏನು ಹೋರಾಟ, ನಿಮ್ಗೆ ಇನ್ನೊಂದು ಒಂದ್ ನಿಮಿಷ ಎಕ್ಸ್ಟ್ರಾ ತಗೊಳ್ತೀನಿ.
ಬರ್ತೀನಿ ಇನ್ನೊಂದು ರೌಂಡ್ ಬರ್ತೀನಿ. ಕೃಷ್ಣರಾಜು ಸರ್ ಇದ್ದಾರೆ. ಕೃಷ್ಣರಾಜು ಸರ್, ಈಗ ಇದು ರಾಜಕೀಯ ಬಿಡಿ ಸರ್.
ನಮಸ್ಕಾರ.
ಈಗ ದೀದಿ ಒಂಥರ ಮಾತಾಡ್ತಾರೆ, ಮೋದಿ ಒಂಥರ ಮಾತಾಡ್ತಾರೆ, ಕಾಂಗ್ರೆಸ್ ಅವರು ಒಂಥರ ಮಾತಾಡ್ತಾರೆ, ಆಮ್ ಆದ್ಮಿ ಅವರು ಒಂಥರ ಮಾತಾಡ್ತಾರೆ. GST old slabs ಮತ್ತು ನ್ಯೂ ಸ್ಲ್ಯಾಬ್ಸ್, ಸ್ಲ್ಯಾಬ್ಸಲ್ಲಿ ಒಂದೆರಡು ಕಡಿಮೆ ಆಗಿರಬಹುದು, ಬಟ್ ಇನ್ ಟೋಟಲ್ ಬಂದರೆ 63% ಇದೆ. ಅದು ಹಳೇದು ಲೆಕ್ಕ ಹಾಕಿದ್ರು 63% ಬರುತ್ತೆ ಟೋಟಲ್ ಮಾಡ್ಕೊಂಡು ಎಲ್ಲ ಸ್ಲ್ಯಾಬ್ಸನ್ನು. ಹೊಸದು ಲೆಕ್ಕ ಹಾಕಿದ್ರು 63% ಅದಿರೋದು. ಪ್ರಶ್ನೆ ಏನು ಅಂತ ಹೇಳಿದ್ರೆ ಇಲ್ಲಿ ವಾದ ಏನು ಅಂದರೆ, ಬಡವರಿಗೆ 18% ಇದ್ದಿದ್ದು 5%ಗೆ ಬಂದಿದೆ, ಕೆಲವು 5% ಇದ್ದಿದ್ದು 0% ಕೂಡ ಆಗಿದೆ. ಒಂದು ಯಾವುದೋ ಕೆಲವು ವಸ್ತು ಪರ್ಚೇಸ್ ಮಾಡೋಕೆ ಹೋದಾಗ 5,000 ಉಳಿಯುತ್ತೆ, 10,000 ಉಳಿಯುತ್ತೆ, 15,000 ಉಳಿಯುತ್ತೆ, 50,000 ಉಳಿಯುತ್ತೆ. ರೈತರಿಗೆ ಟ್ರ್ಯಾಕ್ಟರ್ ಕೊಂಡ್ಕೊಳ್ಳೋಕೆ ಹೋಗ್ತಾರೆ, ಅವಾಗೇನೋ ಉಳಿಯುತ್ತೆ. ಈ ಉಳಿಯುವ ವಿಚಾರಗಳಿಂದ ಜನಗಳಿಗೆ ಏನು ಲಾಭ ಇಲ್ವಾ ಸರ್ ಇದರಲ್ಲಿ?
GST 2 reforms ಯಾಕೆ ಒಂದು ಈ ಹಂತದಲ್ಲಿ
ಹ್ಞೂ
ಜಾರಿಗೆ ತಂದಿದ್ದಾರೆ ಅಂತಂದ್ರೆ, ಒಂದು ಇಂಟರ್ನ್ಯಾಷನಲ್ ಪ್ರೆಷರ್ ಅಂತಂದ್ರೆ, ಈ ಟ್ರಂಪ್ ಯಾವಾಗ ಒಂದು 50% ಟ್ಯಾರಿಫ್ ಅನ್ನ ಭಾರತದ ಮೇಲೆ ವಿಧಿಸಿದ್ರು, ಆವಾಗ ಭಾರತದ ವಸ್ತುಗಳಿಗೆ ಬೇಡಿಕೆ
ಹ್ಞೂ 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 ಹ್ಞೂ
ವಿತಿನ್ ಇಂಡಿಯಾ ಜಾಸ್ತಿ ಮಾಡ್ಲಿಕ್ಕೋಸ್ಕರ ಒಂದು ರಿಫಾರ್ಮ್ಸ್ ಅನ್ನ ತಂದದ್ದು. ಇದು ಕಾಂಪೆಲ್ ಮಾಡಿದ್ದು. ಇದು ಇಂಟರ್ನ್ಯಾಷನಲ್ ಸಿಚುವೇಶನ್ ಅಥವಾ ಟ್ರಂಪ್ ಅವರ ಒಂದು ಟ್ಯಾರಿಫ್ ನಿಂದ ಈ ಒಂದು GST reforms ಅನ್ನ ಮಾಡ್ಬೇಕಾದ್ದು. ಆದ್ರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಇದು ಬಡವರಿಗೋಸ್ಕರ ಮಾಡಿರೋದು ಅನ್ನೋದು ತಪ್ಪು ಅಭಿಪ್ರಾಯ. ಎರಡನೇದು ಬಂದ್ಬಿಟ್ಟು ಈ ಒಂದು ರಿಫಾರ್ಮ್ಸ್ ಇಂದ ಏನ್ ಪ್ರಯೋಜನ ಅಂತಂದ್ರೆ, ಮೊದಲನೇದಾಗಿ ಈ ಒಂದು ಕೊಂಡುಕೊಳ್ಳುವ ಶಕ್ತಿ ಏನಾಗುತ್ತೆ ಅಂದ್ರೆ, ವಸ್ತುಗಳು ಕಡಿಮೆ ಬೆಲೆಗೆ ಸಿಕ್ಕೋದ್ರಿಂದ ಜನಗಳು ಏನಾಗುತ್ತೆ, ಅದಕ್ಕೆ there is a some incentive to buy more goods and services. ಅದರಿಂದ ಎಕಾನಮಿ ಚೇತರಿಕೆ ಆಗುತ್ತೆ. ಈ ಒಂದು ಇಂಟರ್ನ್ಯಾಷನಲ್ ಒಂದು ಎಕ್ಸ್ಪೋರ್ಟ್ ಇಂದ ಬರಬೇಕಾದಂತಹ ಆದಾಯ ಇಂಟರ್ನಲಿ ಕನ್ಸಂಪ್ಷನ್ ಮಾಡಿದಾಗ ಅದು ಆ ಎಕಾನಮಿನ ಆರ್ಥಿಕ ಬೆಳವಣಿಗೆಗೆ ಸಹಾಯ ಆಗುತ್ತೆ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಮಾಡಿರುವಂತದ್ದು. ಮತ್ತೆ ಸ್ಲ್ಯಾಬ್ಸ್ ಗಳಿಗೆ ಬಂದಾಗ ಈ ಎಸ್ಪೆಷಲಿ ಒಂದು ಸಿನ್ ಗೂಡ್ಸ್ ಮೇಲೆ ಜಾಸ್ತಿ ಟ್ಯಾಕ್ಸ್ ಅನ್ನು ಹಾಕಿರುವಂತದ್ದು ಒಂದು ಒಳ್ಳೆ ಒಂದು ಪ್ರಯತ್ನ. ಅದರಲ್ಲೂ ಈ ಒಂದು ಐಷಾರಾಮಿ ಕಾರುಗಳು ಮತ್ತೆ ಬೀಡಿ ಸಿಗರೇಟು ಮತ್ತೆ ಒಂದು ಗುಟ್ಕಾ ಮತ್ತೆ ಇವುಗಳ ಮೇಲೆ, ಸಿನ್ ಪ್ರಾಡಕ್ಟ್ಸ್ ಮೇಲೆ ಹಾಕಿರುವಂತದ್ದು, ಅವುಗಳ ಒಂದು ಪ್ರೊಡಕ್ಷನ್ ಮತ್ತೆ ಕನ್ಸಂಪ್ಷನ್ ಕಡಿಮೆ ಆಗುತ್ತೆ. ಆದ್ರೆ ಎಸೆನ್ಷಿಯಲ್ ಕಮಾಡಿಟೀಸ್ಗಳು ಏನಿದೆ, ಆಹಾರ ಧಾನ್ಯಗಳು, ಎಸೆನ್ಷಿಯಲ್ ಗೂಡ್ಸ್ ಅಂಡ್ ಸರ್ವಿಸಸ್ ಏನಿದೆ, ಅವುಗಳ ಮೇಲೆ GST ಕಡಿಮೆ ಆಗಿರೋದ್ರಿಂದ 6% ಅಥವಾ 12%, 18%, 6 to 6 and 18% ಈ ರೀತಿ ಕಡಿಮೆ ಆಗಿರೋದ್ರಿಂದ ಒಂದು ಎಫೆಕ್ಟಿವ್ ಡಿಮ್ಯಾಂಡ್ ಅಥವಾ ಕೊಂಡುಕೊಳ್ಳುವ ಶಕ್ತಿ ಜನರಿಗೆ ಹೆಚ್ಚಾಗುತ್ತೆ. ಅದು ಇನ್ನೊಂದು ಜೊತೆಗೆ ಉಳಿತಾಯನೂ ಆಗುತ್ತೆ ಇಂಡೈರೆಕ್ಟ್ ಆಗಿ. ಡೈರೆಕ್ಟ್ ಆಗಿ ಕೊಂಡ್ಕೊಳ್ಳೋದು ಸೇಮ್ ವಸ್ತುನ, ಈಗ ಫಾರ್ ಎಕ್ಸಾಂಪಲ್ ಒಂದು 10 ಕೆಜಿ ರೈಸ್ನ ಮೊದಲು ಒಂದು 600 ರೂಪಾಯಿ ಕೊಟ್ಬಿಟ್ಟು ಕೊಂಡ್ಕೊಳ್ತಿದ್ರು ಅಂತಂದ್ರೆ, ಈಗ 40 ರೂಪಾಯಿಗೆ ಸಿಗೋ ಚಾನ್ಸಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಸೇವ್ ಆಗುತ್ತಲ್ಲ, ಒಂದು 200 ರೂಪಾಯಿ ಸೇವ್ ಆಗುತ್ತಲ್ಲ, ಅದು ಉಳಿತಾಯ ಆಗಿ, ಅದು ಉಳಿತಾಯ ಏನಾಗುತ್ತೆ, ಆರ್ಥಿಕ ಬೆಳವಣಿಗೆಗೆ ಇನ್ವೆಸ್ಟ್ಮೆಂಟ್ ಆಗಿ ಬ್ಯಾಂಕ್ಗಳಿಗೆ ಮೂಲಕ ಬಂದು ಕನ್ವರ್ಟ್ ಆಗುತ್ತೆ. ಅದು ಒಂದು ದೃಷ್ಟಿಕೋನ. ಸೊ ಓವರ್ ಆಲ್ ಏನಪ್ಪಾ ಇಲ್ಲಿ ಅಂತಂದ್ರೆ, ಒಂದು ಮೊದಲನೇದಾಗಿ ಆರ್ಥಿಕ ದೃಷ್ಟಿಕೋನವನ್ನ ಇಟ್ಕೊಂಡು ಮಾಡಿರುವಂತದ್ದು GST reforms. ಮತ್ತೆ ಉಳಿತಾಯವನ್ನ ಜಾಸ್ತಿ ಮಾಡಬೇಕು, ಕನ್ಸಂಪ್ಷನ್ ಅನ್ನ ಜಾಸ್ತಿ ಮಾಡಿ GST ಬೆಳವಣಿಗೆಗೆ ಸಹಕಾರಿಯಾಗಬೇಕು ಅನ್ನೋದು. ಬಟ್ ಬಡವರಿಗೆ ಮಾಡಿದೀವಿ ಅನ್ನೋದು ಒಂದು ಅದು ಇಂಟೆನ್ಷನಲಿ ಇಲ್ಲದೆ ಇರುವಂತದ್ದನ್ನ ನಾವು ಗಮನಿಸಬಹುದು.